ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಚಾಮುಂಡಾಂಬಿಕಾಯೈ ನಮಃ. ರಮೇಶಸ್ಯ ಕುಟುಂಬಸ್ಯ ಬಂಧುವರ್ಗಸ್ಯ ಭ್ರಾತೃವರ್ಗಸ್ಯ ಮಾತೃವರ್ಗಸ್ಯ ಪಿತೃವರ್ಗಸ್ಯ ಕಾರ್ಮಿಕ ವರ್ಗಸ್ಯ ಆಯುರಾರೋಗ್ಯ ಐಶ್ವರ್ಯಾದಿ ಪ್ರಾಪ್ತ್ಯಸ್ಯ ರಾಜ್ಯಾಧ್ಯಕ್ಷ ನಾಮಧೇಯಸ್ಯ ಶ್ರೀ ರಮೇಶ್ ನಾಮಶರ್ಮಣಃ ತಸ್ಯ ಯಜಮಾನಸ್ಯ ಮೈಸೂರು ಜಿಲ್ಲಾಧ್ಯಕ್ಷ ನಾಮಧೇಯಸ್ಯ ರಘುವರ ರಘು ರಾಘವೇಂದ್ರ ನಾಮಧೇಯಸ್ಯ ತಸ್ಯ ವಿದ್ಯುತ್ ಗುತ್ತಿಗೆದಾರ ಸಮೂಹಸ್ಯ ಬಂಧುವರ್ಗಸ್ಯ ಭ್ರಾತೃವರ್ಗಸ್ಯ ತಾಯಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಭಾರತಿ ಮಹಾಕಾಳಿ ಸ್ವರೂಪಿಣಿಯಾದಂಥ ದುರ್ಗಾ ಮಾತಾ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಪೂಜೆಯನ್ನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ, ಅಂದರೆ ಇದು ಮಹಾಬಲಾದ್ರಿ ಬೆಟ್ಟದ ತಪ್ಪಲಿನಲ್ಲಿ ಶ್ರೀ ಶ್ರೀಪೀಠವಾದಂತಹ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಅವರು ಹದಿನೆಂಟನೇ ವರ್ಷದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲರ ಪರವಾಗಿ ಅವರು ಪ್ರಾರ್ಥನೆ ಮಾಡಿ ದೇವರ ದೇವಿಯಲ್ಲಿ ಬೇಡ್ತಾ ಇದ್ದಾರೆ. ಈ ಓಸಿ ಅನ್ನುವಂತ ಒಂದು ಭೂತವನ್ನ ಹೋಗಲಾಡಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹಾಗೂ ಪ್ರತಿಯೊಬ್ಬ ಗುತ್ತಿಗೆದಾರರಿಗೂ ಅಧಿಕ ಕೆಲಸ ಪ್ರಾಪ್ತಿಯಾಗಲಿ, ಅವರ ಕಾರ್ಮಿಕ ವರ್ಗಕ್ಕೆ, ಅವರ ತಾಂತ್ರಿಕ ವರ್ಗಕ್ಕೆ, ವೈರಿಂಗ್ ವೈರ್ಮ್ಯಾನ್ ಕೆಲಸಗಾರರಿಗೆ, ಆಡಳಿತ ಮಂಡಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಈ ಕಾರ್ಯವನ್ನು ಎಲ್ಲರ ಪರಸ್ಪರ ಸಹಾಯದೊಂದಿಗೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಾದ ನಂತರ ಅನ್ನಪ್ರಸಾದ ವಿನಿಯೋಗ ಅವರಿಂದ ಪೂಜೆ, ಅನ್ನಪೂರ್ಣೇಶ್ವರಿ ಪೂಜೆ ಮಾಡುವ ಮುಖಾಂತರ ಅನ್ನದಾನ ಪ್ರಾರಂಭವಾಗುತ್ತೆ. ದಯವಿಟ್ಟು
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಚಾಮುಂಡಾಂಬಿಕಾಯ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಚಾಮುಂಡಾಂಬಿಕಾಯ ನಮಃ. ಯಾ ದೇವಿ ಸರ್ವಭೂತೇಷು ದುರ್ಗಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ದುರ್ಗಾ ಚಾಮುಂಡಾಂಬಿಕಾಯ ನಮಃ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಚಾಮುಂಡಾಂಬಿಕಾಯೈ ನಮಃ. ಪಂಚಾರ್ತಿದೀಪಂ ದರ್ಶಯಾಮಿ. ರಾಜ್ಯಂ ಮಹಾರಾಜ್ಯಮೇ ರಾಜ್ಯಂ ರಾಜವೇ ರಾಜ್ಯಂ ಮಹಾಮಾಯೇ ಮಹೋತ್ಸಾಯೇ ಮಹಿಷಾಸುರಮರ್ದಿನಿ ಮಹಾಮಂತ್ರಸಮಾಯುಕ್ತೆ ಚಾಮುಂಡೇಶ್ವರಿ ನಮೋಸ್ತೆ.
ನವದುರ್ಗಾ ಸಹಿತ ಶ್ರೀ ಚಾಮುಂಡಾಂಬಿಕ ದೇವತಾಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯದುರ್ಗಾಯ ನಮಃ, ಕನಕದುರ್ಗಾಯ ನಮಃ, ವನದುರ್ಗಾಯ ನಮಃ, ಶ್ರೀ ಚಾಮುಂಡಾಂಬಿಕ ದೇವತಾಭ್ಯೋ ನಮಃ.
ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಸುಮಾರು ಒಂದು ಹದಿನಾಲ್ಕು ಸಾವಿರ ಜನ ಅನ್ನದಾನವನ್ನ ಮಾಡ್ತಾ ಇದೀವಿ. ಸ್ನೇಹಿತರೆ, ಇಲ್ಲಿ ನಾವು ಅನ್ನದಾನ ಮಾಡ್ತಾ ಇರುವ ಮೂಲ ಉದ್ದೇಶ ನಮ್ಮ ಗುತ್ತಿಗೆದಾರರು ಹಾಗೂ ನ- ನಮ್ಮ ಕಾರ್ಮಿಕರು ಹಾಗೂ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ. ತಾವೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಾ. ಕಾರ್ಯಕ್ರಮದಲ್ಲಿ ತಾವುಗಳೆಲ್ಲ ಭಾಗವಹಿಸಿ, ಇದು ನಿಮ್ಮ ಮನೆಯ ಕಾರ್ಯಕ್ರಮ. ಯಾವುದೇ ಒಂದು ಸಣ್ಣ ಪುಟ್ಟ ಲೋಪದೋಷ ಆದ್ರೂ ಇದು ನಮ್ಮ ನಿಮ್ಮೆಲ್ಲರ ಏಳಿಗೆಗಾಗಿ ಈ ಒಂದು ಪೂಜಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಹಾಗೆ ಇತ್ತೀಚೆಗೆ ನಮ್ಮ ಮಧ್ಯಾಹ್ನ ಚಿತ್ರದುರ್ಗ ಅಧ್ಯಕ್ಷರು ಹೇಳ್ತಾ ಇದ್ರು, ಖಂಡಿತವಾಗ್ಲೂ ಇನ್ನು ಒಂದು ವಾರದಲ್ಲಿ ನಮ್ಮ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರಿಗೆ ಒಂದು ಒಳ್ಳೆಯ ಗುಡ್ ನ್ಯೂಸ್ ಸಿಗ್ತದೆ. ಏನು ದೊಡ್ಡ ಗುತ್ತಿಗೆ ಅನ್ನೋದು ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನ ಸ್ಥಳೀಯ ಗುತ್ತಿಗೆದಾರರಿಗೆ ಏನೇನು ಕಾಮಗಾರಿಗಳನ್ನ ನೀಡಬೇಕು ಅನ್ನುವಂತ ಒಂದು ಸುತ್ತೋಲೆಯನ್ನು ಈಗಾಗಲೇ ನಿನ್ನೆನೂ ಒಂದು ಸಭೆಯಾಗಿದೆ, ಮತ್ತೆ ಗುರುವಾರ ಶುಕ್ರವಾರ ಒಂದು ಸಭೆಯಾಗಿ ಅದೊಂದು ಸುತ್ತೋಲೆ ಆಗ್ತದೆ. ಹಾಗೆ ಇಡೀ ರಾಜ್ಯದ ಗುತ್ತಿಗೆದಾರರ ಸಮಸ್ಯೆಗಿಂತ ಈ ರಾಜ್ಯದ ಲಕ್ಷಾಂತರ ಗ್ರಾಹಕರ ಸಮಸ್ಯೆ ಏನು ವಾಸ ದೃಢೀಕರಣ ಪತ್ರ, ಇದರ ಬಗ್ಗೆ ನಿರಂತರ ವಿದ್ಯುತ್ ಗುತ್ತಿಗೆದಾರರ ಸಂಘ ಹಾಗೂ ನಮ್ಮ ವಿದ್ಯುತ್ ಗುತ್ತಿಗೆದಾರರ ರಾಜ್ಯ ಸಮಿತಿ ಹಾಗೂ ಹಲವಾರು ವಿದ್ಯುತ್ ಗುತ್ತಿಗೆದಾರರು ನಿರಂತರವಾಗಿ ಹೋರಾಟವನ್ನ ಈ ದಿನ ಮಾಡ್ತಾ ಇದ್ದೀವಿ. ಈ ಹೋರಾಟದ ಅಂತಿಮ ಹಂತಕ್ಕೆ ಇವತ್ತು ವಾಸ ದೃಢೀಕರಣ ಪತ್ರ ರದ್ದಾಗುವಂತ ಒಂದು ವ್ಯವಸ್ಥೆಗೆ ಬಂದಿದ್ವಿ. ಇದಕ್ಕೆ ಕಾರಣ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘ ಹಾಗೂ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರು. ಈ ಒಂದು ವ್ಯವಸ್ಥೆಯ ವಿರುದ್ಧ ಇಡೀ ರಾಜ್ಯದಲ್ಲಿ ಯಾರು ಧ್ವನಿ ಎತ್ತಿಲ್ಲ. ಲಕ್ಷಾಂತರ ಅಸಂಘಟಿತ ಕಾರ್ಮಿಕರಿಗೆ ಇವತ್ತು ವಿದ್ಯುತ್ ಸಂಪರ್ಕ ಇರಲಿಲ್ಲ. ಇವತ್ತು ನಮ್ಮ ಸಂಘ ಮಾಡಿದೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಗ್ರಾಹಕರಿಗೆ ಒಂದು ಒಳ್ಳೆಯ ಸಂದೇಶವನ್ನ ನಮ್ಮ ಇವತ್ತಿನ ಸರ್ಕಾರ ಈ ಸಂದರ್ಭದಲ್ಲಿ ಮಾಡ್ಕೊಡ್ತೇವೆ ಅಂತ ಹೇಳ್ತಾ, ಈ ಒಂದು ಚಾಮುಂಡಿಯ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಮಸ್ತ ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳು, ನಮ್ಮ ಕುಟುಂಬದವರು, ಕಾರ್ಮಿಕ ವರ್ಗದವರು, ಹಾಗೆ ಹಲವಾರು ಭಕ್ತಾದಿಗಳು ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಹಾಗೆ ಸಮಸ್ತ ರಾಜ್ಯದ ಗುತ್ತಿಗೆದಾರರ ಪರವಾಗಿ ತುಂಬ ಹೃದಯದ ಸ್ವಾಗತ.
ಸಿ ಬಿ ಎಫ್ ಅನ್ನ ಕೇಳ್ತಾ ಇದ್ದೀವಿ. ಸಿ ಬಿ ಎಫ್ ಅಂದ್ರೆ ಟೆಂಡರ್ಗಳಲ್ಲಿ ಕಾಂಟ್ರಾಕ್ಟರ್ಸ್ ಬೆನಿಫಿಟ್ ಫಂಡ್. ಅದನ್ನ ಏನು ಟೆಂಡರ್ಗಳನ್ನ ಕರೀತಾರೆ ಇಂಧನ ಇಲಾಖೆಯಲ್ಲಿ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನ ಡಿಡಕ್ಟ್ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಇಂಧನ ಇಲಾಖೆಯಲ್ಲಿ ಪ್ರತಿ ವರ್ಷ ಹದಿನೈದು ಸಾವಿರ ಕೋಟಿ ಟೆಂಡರ್ಗಳಾಗ್ತದೆ ಹಲವಾರು ಕಂಪನಿಗಳಲ್ಲಿ. ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ ಎಪ್ಪತ್ತೈದು ಕೋಟಿ ಹಣ ಸಂಗ್ರಹ ಆಗ್ತದೆ. ಇದು ನಮ್ಮ ಸಾಮಾನ್ಯ ಗುತ್ತಿಗೆದಾರರ ಅಭಿವೃದ್ಧಿಗೆ ಉಪಯೋಗಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚಾಲನೆ ಮಾಡಿದ್ದೀವಿ. ನೋಡೋಣ, ಆಗಸ್ಟ್ ಅಲ್ಲಿ ಏನಾದ್ರೂ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡುವಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಆಗ್ತಾ ಇದೆ. ಖಂಡಿತವಾಗ್ಲೂ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಚಾಮುಂಡೇಶ್ವರಿ ಮುಂದೆ ಹೇಳ್ತಾ ಇದ್ದೀನಿ, ಈ ಸಂಘ, ಈ ಹುದ್ದೆ, ಈ ಸಂಘ ಮತ್ತು ಈ ಹುದ್ದೆ ಹೆಸರನ್ನ ಹೇಳಿ, ಹಾಗೆ ಯಾವುದೇ ಒಬ್ಬ ವಿದ್ಯುತ್ ಗುತ್ತಿಗೆದಾರನಿಂದ ನಾನು ನನ್ನ ವೈಯಕ್ತಿಕವಾಗಿ ಅಥವಾ ನನ್ನ ಪರ್ಸನಲ್ಗೆ ಸಿಂಗಲ್ ಒನ್ ರುಪಿನ ಈ ರಾಜ್ಯದಲ್ಲಿ ನಾನು ಪಡೆದಿಲ್ಲ. ಕಳೆದ ಮೂರು ವರ್ಷಗಳಿಂದ ಎಷ್ಟೇ ಹೋರಾಟ ಮಾಡಿದ್ರು ಅದು ನನ್ನ ಸಂಪಾದನೆಯ ಸ್ವಂತ ಹಣ. ಒಂದ್ ಲಕ್ಷ ಜನ ಇದ್ರು ನಾನು ಎದೆ ಎತ್ತಿ ಮಾತಾಡ್ತೀನಿ. ನಾನು ನಂಬಿರೋದು ತಾಯಿ ಚಾಮುಂಡೇಶ್ವರಿಯನ್ನ. ಆ ತಾಯಿ ಏನ್ ಹೇಳ್ತಾರೆ ಅದನ್ನ ನಾನು ಮನಸ್ಪೂರ್ವಕವಾಗಿ.
ಬರೋದು ಇನ್ನೊಂದ್ ಕಡೆ ಬರೋದು ನಮ್ಮ ವೃತ್ತಿ ಬಾಂಧವ್ರಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ನೀರು ನೀರು.
ದಯವಿಟ್ಟು ಊಟದೆಲ್ಲ ಹಾಕೋದ್ರೆ ಸೈಡ್ ಕೊಡ್ಬೇಕು. ಆಟ ಬಂದೈತೆ.